ಕೊರಟಗೆರೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ದಲಿತ ಸಂಘಟನೆಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 69ನೇ ಪರಿನಿಬ್ಬಾಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಂತರ ಮಾತನಾಡಿದ ಮುದ್ದುರಂಗಯ್ಯ ಅವರು, ಅವರ ಪ್ರತಿ ಹೆಜ್ಜೆಯ ಗುರುತುಗಳನ್ನ ಇಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ನನ್ನ ಜನ ರಾಜ್ಯಾಧಿಕಾರ, ರಾಷ್ಟ್ರಾಧಿಕಾರ ಪಡೆಯಬೇಕು ಎಂದು ಕನಸು ಕಂಡವರು. ಸಮಾನತೆ, ಸಹೋದರತೆಗಾಗಿ ದುಡಿಯುವ ಮನೋಭಾವ ಉಳ್ಳವರು. ನಾನು ಮನುಷ್ಯನಿಗಿಂತ ಅತಿ ಹೆಚ್ಚು ಪುಸ್ತಕಗಳನ್ನ ಪ್ರೀತಿಸುತ್ತೇನೆ ಎಂದು ಹೇಳಿದವರು ಬಾಬಾ ಸಾಹೇಬರು. ಅವರು ಬೇರೆ ಬೇರೆ ದೇಶಗಳಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಅವರು ಮನಸ್ಸು ಮಾಡಿದ್ರೆ ಅಲ್ಲಿಯೇ ಐಷಾರಾಮಿ ಜೀವನ ಮಾಡಬಹುದಿತ್ತು. ಆದರೆ ನನ್ನ ದೇಶ, ನನ್ನ ಜನ ಮುಂದೆ ಬರಬೇಕು ಎಂದು ಭಾರತಕ್ಕೆ ಮರಳಿದ್ರು. ಒಂದು ವೇಳೆ ಅವರು ಆ ದೇಶದಲ್ಲಿ ಉಳಿದಿದ್ರೆ ನಮ್ಮ ಗತಿ ಏನಾಗುತ್ತಿತ್ತು ಎಂದು ಒಂದು ನಿಮಿಷ ಯೋಚಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಯಮುನಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಡಿ ಪ್ರಭಾಕರ, ಓಬಳಪ್ಪ, ಶಿವರಾಮಯ್ಯ, ರಾಜಣ್ಣ, ರಂಗರಾಜು, ಶ್ರೀನಿವಾಸ್, ಕೆರೆಯಾಗಲಹಳ್ಳಿ ರಾಜಣ್ಣ, ಹೊಳವನಹಳ್ಳಿ ನರಸಿಂಹಮೂರ್ತಿ, ರೇಣುಕಾ ಪ್ರಸಾದ್, ಮಂಜುನಾಥ್, ನಾಗರಾಜ್, ಮಲಪನಹಳ್ಳಿ ನಾಗೇಶ್, ಮಂಜಮ್ಮ, ಸಿದ್ದಗಂಗಮ್ಮ ಮುಖಂಡರು ಉಪಸ್ಥಿತರಿದ್ದರು.
ಬೇರೆ ಬೇರೆ ವಿದೇಶಗಳಲ್ಲಿ ವಿದ್ವತ್ತನ್ನ ಗಳಿಸಿ ಅವರು ಐಷಾರಾಮಿ ಜೀವನವನ್ನ ನಡೆಸಬಹುದಾಗಿತ್ತು. ಅವರು ಆಯ್ಕೆ ಮಾಡ್ಕೊಂಡಂತಹ ಒಂದು ಪಾತ್ರ ಏನು ಅಂತಂದ್ರೆ ಸಾಮಾಜಿಕ ಸಮಾನತೆ, ಸೋದರತೆ. ಇವತ್ತು ಕೆಲವರಿಗೆ ಸಮಾನತೆ, ಸೋದರತೆ ಅಂತಂದ್ರೆ ಅವರಿಗೆ ಬೇರೆ ರೀತಿಯೇ ಅರ್ಥ ಆಗುತ್ತೆ. ಜನ್ ಸೆಟ್ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರಿಗೆ ಹೇಳ್ತಾ ಇರ್ತೀವಿ, ಇವತ್ತಿನ ಹುಡುಗರಿಗೆ ಅರ್ಥ. ಸಹಜವಾಗಿ ಗಣ್ಯ ವ್ಯಕ್ತಿಗಳ ಆದರ್ಶಗಳನ್ನ, ಅವರ ಧ್ಯೇಯೋದ್ದೇಶಗಳನ್ನ ಜ್ಞಾಪಿಸಿಕೊಳ್ಳುವಂಥದ್ದು, ಅನುಸರಿಸುವಂಥದ್ದು, ಆಚರಣೆಗೆ ತರುವಂಥದ್ದು ನಾಗರಿಕರಾದ ಎಲ್ಲರ ಕರ್ತವ್ಯ. ನಾವು ಪ್ರತಿ ವರ್ಷ ಬಾಬಾ ಸಾಹೇಬರ ಹಿನ್ನೆಲೆ, ಅವರ ಜೀವನ ಚರಿತ್ರೆ, ಅವರ ವಿದ್ಯೆ, ಅವರ ವಿದ್ವತ್ತು, ಅವರು ಸರ್ಕಾರದ ಆಗುವಗಳಲ್ಲಿ ಪಾತ್ರ ವಹಿಸಿರ್ತಕ್ಕಂಥ ರೀತಿ, ಅವರ ಕರ್ತವ್ಯ ಮಾಡಿರ್ತಕ್ಕಂಥ ರೀತಿ ಎಲ್ಲವನ್ನ ಜ್ಞಾಪಿಸ್ಕೋತೀವಿ.